Rakshith Shetty ಜೊತೆ ಕದ್ದು ಮುಚ್ಚಿ ಮದುವೆ ಆದ್ರ ಅನುಶ್ರೀ, ಓಪನ್ ಹೇಳಿಕೆ ಕೊಟ್ಟ ನಟಿ. ಏನಾಯ್ತು, ಏನಿದು ಸುದ್ದಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ನೋಡ್ಕೊಂಬರೋಣ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಪ್ರಖ್ಯಾತ ನಿರೂಪಕಿ ಅಂದ್ರೆ ಅದು ಅನುಶ್ರೀ. ಯಾವುದೇ ಶೋ ಆಗಿರಲಿ ಸ್ವಚ್ಛಂದವಾಗಿ ನಿರ್ಗಳವಾಗಿ ಮಾತನಾಡುತ್ತಾ ಆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡುವ ಸ್ಟಾರ್ ನಿರೂಪಕಿ ಅನುಶ್ರೀ ತಮ್ಮ ಮದುವೆ ಬಗ್ಗೆ ಶಾಕಿಂಗ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಹಲವಾರು ಅಭಿಮಾನಿಗಳು ಇವರ ಮದುವೆಗೆ ಕಾದು ಕುಳಿತಿದ್ರು. ಅಂದಹಾಗೆ ಅನುಶ್ರೀ ವಯಸ್ಸು 30 ದಾಟಿದೆ. ಹೀಗಿದ್ರೂ ಕೂಡ ಇನ್ನೂ ಮದುವೆ ಆಗಿಲ್ಲ ಎಂದು ಅನೇಕರು ಅವರನ್ನ ಪ್ರಶ್ನೆ ಮಾಡೋದುಂಟು. ಅಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೆ ಮದುವೆಯನ್ನ ಮಾಡಿಸಿ ಟ್ರೋಲ್ಗಳನ್ನ ಮಾಡಿದ ಉದಾಹರಣೆಗಳಿವೆ. ಇಷ್ಟೆಲ್ಲ ನಡೆಯುತ್ತಿರುವಾಗ ತಮ್ಮ ಮದುವೆಯ ಬಗ್ಗೆ ಹರಿದಾಡುತ್ತಿರುವ ವದಂತಿಗಳನ್ನ ಕಂಡು ಅನುಶ್ರೀ ಬಿದ್ದು ಬಿದ್ದು ನಕ್ಕಿ ಹೇಳಿಕೆಯನ್ನ ನೀಡಿದ್ದಾರೆ. The power of ಅಂತ ಏನು ಹೇಳಿಲ್ಲ, ಆದರೆ ಒಂದು ಖಾಸಗಿ ಒಂದು ಇಂಟರ್ವ್ಯೂನಲ್ಲಿ ಅನುಶ್ರೀ ಅವರು ಮಾತನಾಡಿದ್ದು ಹೇಗೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಒಂದು ನನಗೆ ಯೂಟ್ಯೂಬ್ನಲ್ಲಿ ನನಗೆ ಇಲ್ಲಿವರೆಗೆ 10,000 ಬಾರಿ ಮದುವೆ ಮಾಡಿಸಿದ್ದಾರೆ. ಈ ಕಾರಣಕ್ಕೆ ನಾನು ನಿಜಕ್ಕೂ ಮದುವೆ ಆದರೂ ನನ್ನನ್ನ ನಂಬಲ್ಲ. ರಕ್ಷಿತ್ ಶೆಟ್ಟಿ ಜೊತೆಯೂ 3 ಸಲ ನನ್ನ ಮದುವೆ ಮಾಡಿಸಿದ್ದಾರೆ ಎಂದು ಜೋರಾಗಿ ನಕ್ಕಿದ್ದಾರೆ. ಒಂದ್ಸಲ ಈ ಮದುವೆ ಸುದ್ದಿ ನೋಡಿ ಅದರ ಲಿಂಕ್ ರಕ್ಷಿತ್ಗೆ ಕಳಿಸಿ ಕಂಗ್ರಾಟ್ಸ್ ಕೂಡ ಹೇಳಿದ್ದೆ. ಅದಕ್ಕೆ ಅವರು, ಹೋ ಇದ್ಯಾವಾಗ ಮಾರ್ರೆ, ನೀವು ಕರೆಯಲ್ವಾ ಇಲ್ಲ ಅಂದ್ರು. ನಾವು ಇಬ್ಬರು ಮದುವೆಗೆ ಬರಲಿಲ್ಲ, ಆದರೂ ನಮ್ಮ ಮದುವೆ ಆಗಿದೆ ನೋಡಿ ಎಂದು ಹೇಳಿದರು. ಇಷ್ಟಕ್ಕೆ ಅಲ್ಲ, ನನ್ನ ಸೋದರ ಸಂಬಂಧಿಯ ಗಂಡನನ್ನ ಕೂಡ ಬಿಟ್ಟಿಲ್ಲ. ನಿನ್ನ ಮದುವೆ ಮಾಡುವುದರಲ್ಲಿ ನನ್ನ ಗಂಡನನ್ನು ಬಿಟ್ಟಿಲ್ಲ ಮಾರಾಯ್ತಿ ಎಂದು ನನ್ನ ಕಸಿನ್ ಫೋನ್ ಮಾಡಿ ಹೇಳಿದರು. ಇಷ್ಟೇ ವರ್ಷದಲ್ಲಿ ಮದುವೆ ಆಗಬೇಕೆಂದು ಯಾರು ಹೇಳ್ತಾರೆ? ದಯವಿಟ್ಟು ಇದನ್ನೆಲ್ಲ ಕೇಳಬೇಡಿ. ನೀವು ಮಾನಸಿಕವಾಗಿ ಮದುವೆ ಆಗಲು ರೆಡಿಯಾದ ನಂತರವೇ ಮದುವೆ ಆಗಿ. ಭಾವನಾತ್ಮಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ, ನೈತಿಕವಾಗಿ ಪ್ರಾಕ್ಟಿಕಲಿ ರೆಡಿ ಇದ್ರೆ ಮಾತ್ರ ಮದುವೆ ಆಗಿ, ಇಲ್ಲದಿದ್ದರೆ ಆಗಲೇಬೇಡಿ ಎಂದಿದ್ದಾರೆ. ಸದ್ಯ ಇದೀಗ ಅನುಶ್ರೀ ಅವರಿಗೆ ಸುಮಾರು ಮದುವೆ ಮಾಡಿಸಿದ್ದಾರಂತೆ, ಅದರಲ್ಲಿ ಇದು ಕೂಡ ಒಂದಂತೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರ? ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.